ಈ ವಿಡಿಯೋದಲ್ಲಿ ಇವತ್ತು ಮಂತ್ರಾಲಯಕ್ಕೆ ಹೋಗಿ ಒಂದು ದಿನದಲ್ಲಿ ರಾಯರ ದರ್ಶನ ಮಾಡಿಕೊಂಡು ಯಾವ ರೀತಿ ರಿಟರ್ನ್ ಬರೋದು ಅಂತ ಹೇಳ್ಬಿಟ್ಟು ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. Payana with Prabhakar. ಮಂತ್ರಾಲಯಕ್ಕೆ ನಮ್ಮ ಕರ್ನಾಟಕದಿಂದ K S R T C bus ವ್ಯವಸ್ಥೆ ಮತ್ತು ಟ್ರೈನ್ ವ್ಯವಸ್ಥೆ ಎರಡೂ ಕೂಡ ಇದೆ. ಟ್ರೈನು ಕೆಲವೊಂದು ಜಿಲ್ಲೆಗಳಿಂದ ಡೈರೆಕ್ಟ್ ಇಲ್ಲ, ಅದನ್ನು ನಾವು I R C T ಸಿಲಿ check ಮಾಡಿಕೊಂಡು ಟಿಕೆಟ್ನ ಬುಕ್ ಮಾಡ್ಕೋಬೇಕಾಗತ್ತೆ. ನಾವು ಮಂತ್ರಾಲಯ ರೀಚ್ ಆಗಿದ ತಕ್ಷಣ ಬಸ್ ಸ್ಟ್ಯಾಂಡಿಂದ ಹೊರಗಡೆ ಬಂದರೆ ಈ ಥರ ರೋಡ್ ಕಾಣುತ್ತೆ. ಅಲ್ಲಿ ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಅದೇ ದೇವಸ್ಥಾನಕ್ಕೆ ಹೋಗೋ ರಸ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ದೇವಸ್ಥಾನ ಸಿಗುತ್ತೆ ನಮಗೆ. ಇಲ್ಲಿ ಸಾಕಷ್ಟು ಪ್ರೈವೇಟ್ ಹೋಟೆಲ್ಗಳೆಲ್ಲ ಇದೆ. ರೂಮು ಬೇಕು ಅಂತ ಹೇಳ್ಬಿಟ್ಟು ಕೇಳಿಕೊಂಡು ನಮ್ಮ ಬಸ್ ಸ್ಟ್ಯಾಂಡ್ ಹತ್ರನೇ ಬರ್ತಾರೆ. ಬೇಕು ಅಂತ ಹೇಳಿದ್ರೆ ಅದು ತೊಗೋಬೋದು, ಅದು ನಮ್ಮ ಚಾಯ್ಸ್ ಆಗಿರುತ್ತೆ. ನಾವು ದೇವಸ್ಥಾನದ ಹತ್ರ ಬಂದರೆ ಲೆಫ್ಟ್ ಸೈಡ್ಗೆ ನಮಗೆ ತೆಂಗಿನಕಾಯಿ ಒಡೆಯುವ ಸ್ಥಳ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಲೆಫ್ಟ್ಗೆ ಸ್ವಲ್ಪ ಮುಂದೆ ಹೋದರೆ ನಮಗೆ ನದಿ ಇರುವಂಥ ಜಾಗ ಬರುತ್ತೆ. ಆ ನದಿಲಿ ಬೇಸಿಗೆ ಕಾಲದಲ್ಲಿ ನೀರಿರೋದಿಲ್ಲ. ಸ್ನಾನ ಮಾಡೋದು ಯಾವ ರೀತಿ ಅಂತ ಹೇಳಿದ್ರೆ, ಇಲ್ಲಿ ಕೆಲವು ಮನೆಗಳಲ್ಲಿ ಸ್ನಾನದ ವ್ಯವಸ್ಥೆ ಮಾಡಿರ್ತಾರೆ. ಒಬ್ಬರಿಗೆ ನಲವತ್ತರಿಂದ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ನಾವು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದರೆ, ನಮ್ಮಲ್ಲಿ ಏನಾದರೂ ಲಗೇಜ್ ಇದ್ದರೆ ನಾವು ಹಣ್ಣು ಕಾಯಿ ತಗೊಳ್ತೀವಲ್ಲ, ಆ ಅಂಗಡೀಲಿ ಇಟ್ಬಿಟ್ಟು ನಾವು ದರ್ಶನಕ್ಕೆ ಹೋಗ್ಬೋದು. ದೇವಸ್ಥಾನದ ರೂಮ್ಗಳನ್ನ ಆನ್ಲೈನಲ್ಲಿ ಯಾವ ರೀತಿ ಬು ಮೊದಲೇ ಬುಕ್ ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ದೇವಸ್ಥಾನದ ಕ್ಲಾಕ್ ರೂಮ್ ಕೂಡ ಇದೆ, ಬಟ್ ಅದು ಸ್ವಲ್ಪ ದೂರ ಇದೆ ದೇವಸ್ಥಾನದಿಂದ. ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕಿಂತ ಮುಂಚೆ ನಾವು ಇಲ್ಲಿ ಮಂಚಾಲಮ್ಮ ದೇವಿಯ ದರ್ಶನ ಮಾಡಬೇಕಾಗತ್ತೆ. ಈ ಮಂಚಾಲಮ್ಮ ದೇವಿಯ ದರ್ಶನ ಮಾಡಿಕೊಂಡು ಆಮೇಲೆ ನಾವು ರಾಯರ ದರ್ಶನಕ್ಕೆ ಒಳಗಡೆ ಹೋಗಬೇಕಾಗತ್ತೆ. ಇಲ್ಲಿ ಮಂತ್ರಾಲಯವು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಿಂದ ಎಪ್ಪತ್ನಾಲ್ಕು ಕಿಲೋಮೀಟರ್ ಮತ್ತು ಹೈದರಾಬಾದ್ನಿಂದ ಇನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಪವಿತ್ರ ಪಟ್ಟಣವಾಗಿದೆ. ಇದು ಕರ್ನಾಟಕದ ಗಡಿ ಬಳಿ ತುಂಗಭದ್ರಾ ನದಿಯ ದಡದಲ್ಲಿದೆ. ಕರ್ನಾಟಕದ ರಾಯಚೂರು ಜಿಲ್ಲೆಯಿಂದ ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಮಂತ್ರಾಲಯವು ಹಿಂದೂ ಧಾರ್ಮಿಕ ಸ್ಥಳವಾಗಿದ್ದು, ಇಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ಇದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸಾವಿರದ ಆರುನೂರ ಒಂದು ಸಾವಿರದ ಆರುನೂರ ಎಪ್ಪತ್ತೊಂದು ಹಿಂದೂ ಧರ್ಮದಲ್ಲಿ ಪ್ರಭಾವಿ ಸಂತರಾಗಿದ್ದರು. ಅವರು ವೈಷ್ಣವ ಧರ್ಮವನ್ನು ಮತ್ತು ಶ್ರೀ ಮಧ್ವಾಚಾರ್ಯರು ಪ್ರತಿಪಾದಿಸಿದ ದ್ವೈತ ತತ್ವಶಾಸ್ತ್ರವನ್ನು ಪ್ರತಿಪಾದಿಸಿದರು. ಅವರನ್ನು ನರಸಿಂಹ ಅವತಾರದಲ್ಲಿ ವಿಷ್ಣುವಿನಿಂದ ರಕ್ಷಿಸಲ್ಪಟ್ಟ ಭಕ್ತ ಪ್ರಹ್ಲಾದನ ಪುನರ್ಜನ್ಮವೆಂದು ಪರಿಗಣಿಸಲಾಗಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಅದ್ಭುತಗಳನ್ನು ಮಾಡಿದ್ದಾರೆ. ಇಂದಿಗೂ ತಮ್ಮ ಭಕ್ತರನ್ನು ಆಶೀರ್ವದಿಸುತ್ತಾರೆ ಎಂದು ಭಕ್ತರು ನಂಬಿದ್ದಾರೆ. ಮಂತ್ರಾಲಯವು ಗುರು ರಾಘವೇಂದ್ರ ಸ್ವಾಮಿಗೆ ಸಮರ್ಪಿತವಾಗಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಮಧ್ವ ಸಂತರಾಗಿದ್ದರು. ಅವರನ್ನು ಪ್ರಹ್ಲಾದರ ಪುನರ್ಜನ್ಮವೆಂದು ಪರಿಗಣಿಸಲಾಗುತ್ತದೆ. ದೇವಸ್ಥಾನದ ಸಮಯ ಬಂದ್ಬಿಟ್ಟು ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಇರುತ್ತೆ. ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಇರುತ್ತೆ. ದೇವಸ್ಥಾನದಲ್ಲಿ ನಾವು ದರ್ಶನಕ್ಕೆ ಹೋಗೋದಕ್ಕಿಂತ ಮುಂಚೆ ಸಾಂಪ್ರದಾಯಿಕ ಉಡುಗೆ ತೊಡಬೇಕಾಗುತ್ತೆ. ಗಂಡ್ಮಕ್ಳು ಪಂಚೆ ಮತ್ತು ಶರ್ಟು, ಹೆಣ್ಮಕ್ಳು ಸೀರೆ ಅಥವಾ ಸಲ್ವಾರ್ ಧರಿಸ್ಬೇಕಾಗುತ್ತೆ.
ದೇವಸ್ಥಾನದಲ್ಲಿ ಹರಕೆ ಮಾಡ್ಕೊಂಡಿರುವಂಥ ಭಕ್ತರು ಹೆಜ್ಜೆ ನಮಸ್ಕಾರ ಮತ್ತು ಉರುಳು ಸೇವೆ ಮಾಡೋದಕ್ಕೆ ಅವಕಾಶ ಇರುತ್ತೆ ಒಳಗಡೆ, ದೇವಸ್ಥಾನದ ಒಳಗಡೆ. ಒಳಗಡೆ ಬಂದರೆ ನಾವು ದರ್ಶನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಇಲ್ಲಿ ಗೇಟ್ ನಂಬರ್ ಐದು ಅಂತ ಇದೆಯಲ್ಲ, ಇಲ್ಲಿ ಸರ್ವದರ್ಶನ, ಇದು ಫ್ರೀ ದರ್ಶನದ ಕೌಂಟ್ರ್ ಇದು. ಇಲ್ಲಿ ಇಲ್ಲಿಂದ ನಾವು ಒಳಗಡೆ ಕ್ಯೂ ಅಲ್ಲಿ ಹೋಗ್ಬೇಕಾಗತ್ತೆ ಒಳಗಡೆ ದರ್ಶನಕ್ಕೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದರೆ ನಮಗೆ ಹನ್ನೊಂದು ಗಂಟೆ ಸಮಯಕ್ಕೆ ನಮಗೆ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಇಲ್ಲಿ ಭೋಜನ ಶಾಲೆ ಹತ್ರ ಹೋದರೆ ಹನ್ನೊಂದು ಗಂಟೆಗೆ ಊಟ ಸಿಗುತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಇನ್ನೂ ನಾಲ್ಕೈದು ದೇವಸ್ಥಾನಗಳಿಗೆ ಆಟೋಗಳಲ್ಲಿ, ಶೇರಿಂಗ್ ಆಟೋಗಳಲ್ಲಿ ಕರ್ಕೊಂಡು ಹೋಗ್ತಾರೆ ನಮಗೆ. ಪಂಚಮುಖಿ ಆಂಜನೇಯ, ಅಭಯ ಆಂಜನೇಯ ದೇವಸ್ಥಾನ ಮತ್ತು ಮಂಚಾಲೆ ಬಿಚ್ಚಾಲಮ್ಮ ದೇವಸ್ಥಾನ ಇಲ್ಲಿಗೆ ಕರ್ಕೊಂಡು ಹೋಗ್ತಾರೆ ನಮಗೆ. ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಆಟೋದಲ್ಲಿ ಕರ್ಕೊಂಡೋಗಿ ಕರ್ಕೊಂಬಂದು ಬಿಡ್ತಾರೆ ದೇವಸ್ಥಾನದ ಹತ್ರ.
ಒಳಗಡೆ ಬರೋ ಅಪ್ಪಣ್ಣಾಚಾರ್ಯ ಅವರು ಹುಟ್ಟಿ ಬೆಳೆದಂಥ ನಾನ್ನೂರು ವರ್ಷಗಳ ಹಳೆಯದಾದಂಥ ಮನೆ ಇದು. ಎರಡು ಸಾವಿರದ ಒಂಬತ್ತರಲ್ಲಿ ಪ್ರವಾಹ ಬಂದು ಎಲ್ಲ ಕೊಚ್ಕೊಂಡು ಹೋಗಿತ್ತು ಮಣ್ಣಿನ ಮನೆ. ಆದ್ದರಿಂದ ಆ ಪ್ರವಾಹ ಎಲ್ಲ ಕಂಪ್ಲೀಟಾಗಿ ಇಳಿದ ಮೇಲೆ ಮತ್ತೆ ಪುನರ್ ನಿರ್ಮಾಣ ಮಾಡಿ ಈ ಥರ ಫಿನಿಶಿಂಗ್ ಕೊಟ್ಟಿರೋದು. ಇದು ಎದುರುಗಡೆ ಕಾಣ್ತಾ ಇರೋದು ಕೃಷ್ಣ ಸರ್ಪ ಅಂತ ಆಗಿನ ಕಾಲದಲ್ಲಿ ಜೀವಂತವಾಗಿತ್ತು. ಇಲ್ಲೊಂದು ಹುತ್ತ ಇತ್ತು, ಹುತ್ತದಲ್ಲಿ ವಾಸವಾಗಿತ್ತು. ನೀವು ಜಪದಕಟ್ಟೆ ಹೋಗಿದ್ರ?
ಹೋಗಿ ಜಪದ ಕಟ್ಟೆನಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿ ದಿವಸ ಜಪ ತಪ ಮಾಡ್ತಾ ಇದ್ದಿದ್ದು. ಹಾಗೆ ಇಲ್ಲಿ ರಂಗೋಲಿ ಹಾಕಿರೋ ಸ್ಥಳ ಇದೆಯಲ್ಲ, ಅಲ್ಲಿ ಹದಿಮೂರು ವರ್ಷಗಳ ಕಾಲ ವಿಶ್ರಾಂತಿ ತಗೋತಾ ಇದ್ರು. ಆ ಸಂದರ್ಭದಲ್ಲಿ ಅಪ್ಪಣ್ಣಾಚಾರ್ಯರು ಈ ಕೃಷ್ಣ ಸರ್ಪಕ್ಕೆ ಪ್ರತಿ ದಿವಸ ಒಂದು ಬಟ್ಲಲ್ಲಿ ಹಾಲು ಇಡ್ತಾ ಇದ್ರಂತೆ. ಆ ಹಾಲನ್ನ ಪ್ರತಿ ದಿವಸ ಬ ಹುತ್ತದಿಂದ ಈಚೆಗೆ ಬರೋದು, ಹಾಲು ಕುಡಿಯೋದು ಮತ್ತು ಹುತ್ತದೊಳಗೆ ಹೋಗಿ ಸೇರ್ಕೊಳ್ಳೋದು, ಬರೀ ಇದೇ ಕೆಲಸ ಆಗಿತ್ತಂತೆ. ಆದರೆ ಒಂದ್ಸಲ ರಾಘವೇಂದ್ರ ಸ್ವಾಮಿಗಳು ಗಮನಿಸ್ಬಿಟ್ಟು ಮುಂದಿನ ಪೀಳಿಗೆಯಲ್ಲಿ ಯಾರಿಂದ ಯಾರಿಗೆ ಯಾವ ರೀತಿಯಲ್ಲೂ ತೊಂದರೆ ಆಗಬಾರ್ದು, ಯಾವುದೇ ರೀತಿಯ ಅವಘಡಗಳು ಸಂಭವಿಸಬಾರ್ದು ಅಂತ ಹೇಳಿದ್ದು ದೂರದೃಷ್ಟಿಯಿಂದ ಇದಕ್ಕೆ ಮು ಎಲ್ಲಾರು ಬೇರೆ ಕಡೆ ಸ್ಥಳ ಹುಡ್ಕೊಂಡು ಹೋಗು, ಇಲ್ಲಿ ಮುಂದಿನ ಪೀಳಿಗೆಯಲ್ಲಿ ಯಾವುದೇ ರೀತಿಯ ಅವಘಡಗಳು ಆಗೋದು ಬೇಡ ಅಂತೇಳಿ ಬೇಡ್ಕೊಂಡಾಗ ಅದೇ ಮುಂದಿನ ಪೀಳಿಗೆಯಲ್ಲಿ ಬರುವ ಭಕ್ತಾದಿಗಳಿಗೆ ಏನೇ ತೊಂದರೆ ತಾಪತ್ರಯಗಳಲ್ಲಿ ಕಷ್ಟ ಕಾರ್ಪಣ್ಯಗಳಲ್ಲಿ ಅದನ್ನೆಲ್ಲ ನಿವಾರಿಸೋಕ್ಕೆ ಪರಿಹರಿಸೋಕಾರ ನಾನು ಇಲ್ಲಿರಬೇಕು ಅಂತ ಅಂದ್ಕೊಂಡಿದ್ದು ತಕ್ಷಣವೇ ಹುತ್ತದಲ್ಲೇ ಶಿಲೆಯಾಗಿ ಪರಿವರ್ತನೆಗೊಳ್ಳುತ್ತೆ. ರಾಘವೇಂದ್ರ ಸ್ವಾಮಿಗಳು ಕೆಲವು ಸಮಯಗಳ ನಂತರ ರಾ ಎಲ್ಲ ಕಡೆ ಹುಡ್ಕಾಡ್ತಾರೆ, ಎಲ್ಲೂ ಕಾಣದೇ ಇರೋದು ನೋಡ್ಬಿಟ್ಟು ಬೇರೆ ಎಲ್ಲೋ ಹೋಗಿರ್ಬೇಕು ಅಂತ ತಿಳ್ಕೊಂಡು ಅದನ್ನು ಹುತ್ತನ್ನೆಲ್ಲ ತೆಗೆಸಾಕಿದಾಗ ಅದು ಸಿಕ್ಕಿದ್ದು ಕೃಷ್ಣ ಸರ್ಪದ ವಿಗ್ರಹ. ಅಂದರೆ ನಾನ್ನೂರು ವರ್ಷಗಳ ಹಿಂದೆ ರಾಘವೇಂದ್ರ ಸ್ವಾಮಿಗಳಿಂದ ಪ್ರತಿಷ್ಠಾಪನೆಗೊಂಡಂಥ ಕೃಷ್ಣ ಸರ್ಪದ ವಿಗ್ರಹ ಇದು. ಮೇಲ್ಗಡೆ ಗೂಡಲ್ಲಿ ಕಾಣ್ತಾ ಇರೋದು ಆ ಅಪ್ಪಣ್ಣಾಚಾರ್ಯರಿಂದ ಪ್ರತಿಷ್ಠಾಪನೆಗೊಂಡಂಥ ಆಂಜನೇಯನ ವಿಗ್ರಹ. ಇದನ್ನು ಕೃಷ್ಣ ಸರ್ಪ ಅಂತ ಹೇಳೋದಕ್ಕೆ ಕಾರಣ ಇದರ ಎರಡೂ ಕಣ್ಣುಗಳ ನಡುವೆ ಅಂಬೆಗಾಲ ಕೃಷ್ಣನ ಚಿತ್ರವನ್ನು ನೀವು ಕಾಣಬಹುದು. ಇದು ಹಾವಿನ ಹೆಡೆ, ಇದು ಕಿರೀಟ, ಇದು ನವಿಲ್ಗರಿ, ಇದು ಕೈ, ಇದು ಕಾಲು. ಆ ಕಡೆ ಈ ಕಡೆ ಬನ್ನಿ. ಇದು ಸಣ್ಣ ಕಿರೀಟ, ಇದು ನವಿಲ್ಗರಿ, ಇದು ಕೈ, ಇದು ಕಾಲು.
ಈ ಸ್ಥಳನೇ ಅಪ್ಪಣ್ಣಾಚಾರ್ಯರ ಮನೆ. ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳು ಬಂದು ಇಲ್ಲಿ ವಿಶ್ರಾಂತಿ ಪಡೀತಾ ಇದ್ರು. ಆ ಸ್ಥಳ ಇದು ಇದು.
ಈ ಟ್ರಿಪ್ಪಲ್ಲಿ ಲಾಸ್ಟು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ಸ್ಥಳದಲ್ಲಿ ಕೂಡ ರಾಘವೇಂದ್ರ ಸ್ವಾಮಿಗಳು ತಪಸ್ಸು ಮಾಡಿದ್ದಾರಂತೆ. ಈ ಎಲ್ಲ ಸ್ಥಳಗಳನ್ನ ನೋಡ್ಕೊಂಬರೋದಕ್ಕೆ ನಮಗೆ ನಾಲ್ಕರಿಂದ ಐದು ಗಂಟೆ ಆಗುತ್ತೆ. ಸಾಯಂಕಾಲ ಟೈಮ್ಗೆ ನಮಗೆ ದೇವಸ್ಥಾನದ ಹತ್ರ ಕರ್ಕೊಂಬಂದು ಬಿಡ್ತಾರೆ. ಸಾಯಂಕಾಲ ಆರು ಮುಕ್ಕಾಲು ಏಳು ಗಂಟೆ ಟೈಮ್ಗೆ ಹೊರಗಡೆ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನದ ಹೊರಗಡೆ. ಮತ್ತೆ ನಾವು ರಾಯರ ದರ್ಶನ ಮಾಡಿಕೊಂಡು ಬರ್ಬೋದು.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಲು ಮರೆಯದಿರಿ. ನಾವು ರೂಮು ಆನ್ಲೈನಲ್ಲಿ ಬುಕ್ ಮಾಡಬೇಕಂತ ಹೇಳಿದ್ರೆ ನಾವು ಯಾವ ಡೇಟಿಗೆ ಹೋಗ್ತೀವೋ ಆ ಡೇಟಿಗೆ ಬುಕ್ ಮಾಡಬೇಕಾಗುತ್ತೆ. ವೆಬ್ಸೈಟ್ ಬಂದ್ಬಿಟ್ಟು W W dot S R S Math dot O R ಜಿಗೆ ಹೋದರೆ ನಮಗೆ ಈ web open web page open ಆಗುತ್ತೆ. ಅಲ್ಲಿ ನಾವು ರೂಮ್ ಬುಕ್ ಮಾಡ್ಕೋಬೋದು. ಯಾವ ಡೇಟಿಗೆ ಹೋಗ್ತೀವೋ ಆ ಡೇಟಿಗೆ. ಒಬ್ಬರಿಗೆ ಸಿಂಗಲ್ ಪರ್ಸನ್ಗೆ ರೂಮ್ ಕೊಡಲ್ಲ ಇಲ್ಲಿ. ಇನ್ ಕೇಸ್ ನಾವು ಅಲ್ಲೇ ಡೈರೆಕ್ಟಾಗಿ ಹೋಗಿ ರೂಮ್ ಬುಕ್ ಮಾಡ್ತೀವಿ ಅಂತ ಹೇಳಿದ್ರೆ ಈ ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಆರ್ಚ್ ಪಕ್ಕದಲ್ಲೇ ನಮಗೆ ಸಿ ಆರ್ ಒ ಆಫೀಸ್ ಇದೆ. ಅಲ್ಲೇ ಹೋಗ್ಬಿಟ್ಟು ನಾವು ರೂಮ್ ರೂಮ್ ಬುಕ್ ಮಾಡ್ಬೋದು ಅಲ್ಲಿ ಡೈರೆಕ್ಟಾಗಿ ಅಲ್ಲೇ ಹೋಗಿ.